ಎಲ್ರಿಗೂ ನಮಸ್ತೆ. ನಾವಿವತ್ತು ಇವತ್ತು ಹಾಗಲಕಾಯಿ ಉಪಯೋಗಿಸ್ಕೊಂಬಿಟ್ಟು ಎರಡರಿಂದ ಮೂರು ತಿಂಗಳು ಇಟ್ಕೊಂಡು ಉಪಯೋಗಿಸ್ಬೋದಾದಂಥ ಒಂದು ಟೇಸ್ಟಿ ರೆಸಿಪಿ ಮಾಡೋಣ. ಅದಕ್ಕೆ ಇವಾಗ ಒಂದು ಅರ್ಧ ಕೆ ಜಿ ಹಾಗಲಕಾಯಿ ಇದೆ. ಮತ್ತು ಇದನ್ನು ತೊಳೆದ್ಬಿಟ್ಟು ಡ್ರೈ ಆಗಿದೆ, ನೀರಿನ ಅಂಶ ಇರಬಾರ್ದು, ಅದಕ್ಕೆ ತೊಳೆದ್ಬಿಟ್ಟು ನೀರೆಲ್ಲ ಡ್ರೈ ಆಗೋಕ್ಕೆ ಇಟ್ಟಿದ್ದೆ. ಇವಾಗ ಒಂದೊಂದನ್ನೇ ಕಟ್ ಮಾಡ್ಕೊಂಬಿಡೋಣ. ನಾವು ತೆಳು ಪೀಸ್ ಮಾಡ್ಕೊಂಡು ರೌಂಡಿಗೆ, ಬೀಜ ಏನು ತೆಗಿಯೋದು ಬೇಡ, ಏನು ಬೇಡ, ರೌಂಡಾಗೇ ಇದೇ ಥರ ತೊಟ್ಟು ಸ್ವಲ್ಪ ಮುಂದಿಂದು ತೆಕ್ಕೊಂಬಿಡೋಣ. ತೆಕ್ಕೊಂಬಿಟ್ಟು ಇವಾಗ ತುಂಬ ತೆಳುವಾಗೇ ಪೀಸ್ ಮಾಡ್ಕೊಂಬಿಡೋಣ. ನಾವು ಬೀಜ ಏನು ತೆಗಿಯೋದು ಬೇಡ, ಬೀಜ ಇದ್ದರೆ ಅದನ್ನು ತುಂಬ ಟೇಸ್ಟ್ ಕೊಡುತ್ತೆ. ನಾವು ಫ್ರೈ ಮಾಡಿದಾಗ ಬೀಜ ಏನು ತೆಗಿಯೋದು ಬೇಡ, ಈ ಥರ ತೆಳುವಾಗೇ ಕಟ್ ಮಾಡ್ಕೊಂಬಿಡೋಣ. ಇವಾಗ ಕಟ್ ಮಾಡಿದ್ದೀನಿ. ಇದರಲ್ಲೇನು ತುಂಬ ಬೀಜ ಇಲ್ಲ, ಸ್ವಲ್ಪ ಬೀಜ ಇದ್ರೂ ತುಂಬ ಫ್ರೈ ಮಾಡಿದಾಗ ತುಂಬ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಹಣ್ಣಾಗಿದೆ, ಇದನ್ನು ಮಾತ್ರ ತೆಕ್ಕೊಂಬಿಡೋಣ. ಇದನ್ನು ಹಾಕಿದ್ರೂ ನಡೆಯುತ್ತೆ. ಇದನ್ನು ಸ್ವಲ್ಪ ತೆಗಿತಾ ಇದ್ದೀನಿ. ಎಲ್ಲ ತೆಳುವಾಗೆ ಕಟ್ ಮಾಡಿದ್ದೀನಿ. ಈ ಥರ ಬೀಜ ಇದ್ದರೆ ಏನಾಗಲ್ಲ, ಇದನ್ನು ತುಂಬ ಟೇಸ್ಟ್ ಆಗುತ್ತೆ ತಿನ್ಬೇಕಾರೆ. ಸ್ವಲ್ಪ ಹಣ್ಣು ಥರ ಆದ ಆಗಿರೋದು ಮಾತ್ರ ನಾನು ತೆಗೆದಿದ್ದೀನಿ. ಇವಾಗ ಒಂದೆರಡು ದೊಡ್ಡ ನಿಂಬೆ ಗಾತ್ರದ ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ನೆನೆಸಿಡೋಣ. ಸ್ವಲ್ಪ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಬಾಣಲೆಗೆ ಒಂದು ಅರ್ಧ ಸ್ಪೂನ್ ಮೆಂತ್ಯ ಹಾಕ್ಕೊಳ್ಳೋಣ. ಅರ್ಧ ಕೆ ಜಿ ಆದ್ದರಿಂದ ಇಷ್ಟು ಬೇಕಾಗುತ್ತೆ. ಅರ್ಧ ಕೆ ಜಿ ಮೆಂತ್ಯ ಹಾಕಿದ್ದೀನಿ. ಒಂದೆರಡು ಸ್ಪೂನು ಸಾಸಿವೆ ಹಾಕೋಣ. ಎರಡು ಸ್ಪೂನ್ ಬೇಕಾಗುತ್ತೆ ಸಾಸಿವೆ. ಹಾಗೆಯೇ ಸ್ವಲ್ಪ ಫ್ರೈ ಮಾಡೋಣ ಇದನ್ನು. ಸಾಸಿವೆ ಸಿಡಿತಾ ಇದೆ. ಹಾಗೆಯೇ ಒಂದೆರಡು ಸ್ಪೂನು ಜೀರಿಗೆನೂ ಸೇರಿಸ್ಕೊಂಬಿಟ್ಟು ಎಲ್ಲದನ್ನು ಒಟ್ಟಿಗೆ ಫ್ರೈ ಮಾಡ್ಕೊಂಬಿಡೋಣ. ಎಲ್ಲದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಇದನ್ನು ಪ್ಲೇಟಿಗಾಗಿ ಸ್ವಲ್ಪ ತಣ್ಣಗೆ ಹಾಕಿಬಿಟ್ಬಿಡೋಣ. ಇದನ್ನು ತಣ್ಣಗಾಗಿದೆ ಜಾರಿಗೆ ಹಾಕ್ಕೊಂಡು ನೈಸಾಗೇ ಪುಡಿ ಮಾಡ್ಕೊಂಬಿಡೋಣ. ಇದೇ ಈ ಒಂದು ನೈಸಾಗೇ ಪುಡಿ ಮಾಡ್ಕೊಂಡು, ತುಂಬ ಹಿಟ್ಟು ಥರ ಅಲ್ಲ, ಒಂದು ಲೆವೆಲಾಗೆ ಪುಡಿ ಮಾಡಿದ್ದೀನಿ. ತುಂಬ ರೋಸ್ಟಾಗೂ ಹುರಿಬಾರ್ದು, ಇದು ಕರೆಕ್ಟಾಗಿ ಹುರಿದಿದೆ. ಇವಾಗ ಬಾಣಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಬಿಟ್ಟು ಫ್ರೈ ಮಾಡೋಣ. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೋಬೇಕು, ಹಂಗಾದ್ರೆ ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಈ ಲೆವೆಲಿಗೆ ಕರ್ದಿದೆ. ನಮ್ಮ ಮನೆಯಲ್ಲಿ ತುಂಬ ದಿನ ಇರಲ್ಲ ಇದು, ಬೇಗನೆ ಖಾಲಿ ಆಗುತ್ತೆ. ಅದು ಇವಾಗ ಕರೆಕ್ಟ್ ಇದೆ. ಸ್ವಲ್ಪ ದಿನ ನಮಗೆ ಇಟ್ಕೊಂಡು ನಾವು ಉಪಯೋಗಿಸ್ತೀವಿ ಅಂದರೆ ಇದಕ್ಕಿಂತ ಸ್ವಲ್ಪ ರೋಸ್ಟಾಗಿ ಕರೆದ್ರೆ ಬರುತ್ತೆ, ಇದನ್ನು ಬರುತ್ತೆ. ನಮ್ಮ ಮನೆಯಲ್ಲಿ ಬೇಗನೆ ಖರ್ಚಾಗುತ್ತೆ, ಒಂದು ವಾರ ಹತ್ತೆರಡು ದಿನದೊಳಗೆ ಖರ್ಚಾಗುತ್ತೆ. ಈ ಲೆವೆಲಿಗೆ ಕರೆದ್ಬಿಟ್ಟು ತೆಗಿತಾ ಇದ್ದೀನಿ.
ತೆಗ್ದಿದ್ದೀನಿ. ಇದೆ ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇನ್ನೊಂದು ಟ್ರಿಪ್ ಇದೆ, ಹೈ ಫ್ಲೇಮಲ್ಲೇ ಇದೆ. ಹೈ ಫ್ಲೇಮಲ್ಲಿ ಇರಬೇಕು ಎಣ್ಣೆ, ಹಂಗಾರೆ ತುಂಬ ಚೆನ್ನಾಗಿ ಕರಿಯುತ್ತೆ. ಇದನ್ನು ಕರ್ಕೊಂಬಿಡೋಣ. ಇವಾಗ ಕಂಪ್ಲೀಟಾಗಿ ಕರ್ಕೊಂಡು ಕರ್ದಿದ್ದೀನಿ, ಎಲ್ಲ ಕರ್ ತೆಗ್ದಿದ್ದೀನಿ. ಅದಕ್ಕೇ ಒಂದು ಕಾಲು ಸ್ಪೂನು ಮೆಂತ್ಯನೂ ಹಾಕೋಣ. ಮೆಂತ್ಯ ಸ್ವಲ್ಪ ಸಿಡಿಲಿ, ಸಿಡಿಯುತ್ತೆ. ಇವಾಗ ಹಿಂಗನ್ನು ಸೇರಿಸ್ಬಿಡೋಣ. ಹಿಂಗು ಮತ್ತು ನಾವು ಜಜ್ಜಿದ ಬೆಳ್ಳುಳ್ಳಿ, ಅದು ಮೆಂತ್ಯನೂ ತನ್ನ ಪಾಡಿಗೆ ತಾನು ಕರಿಯುತ್ತೆ, ತುಂಬ ಸೀದೋಗ್ಬಿಡುತ್ತಿಲ್ಲ ಅಂದರೆ. ಇವಾಗ ಸ್ವಲ್ಪ ಒಣಮೆಣಸಿನ್ಕಾಯಿ ಒಂದೆರಡರಿಂದ ಮೂರು ಕರಿಬೇವು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಇದು ಸ್ವಲ್ಪ ಫ್ರೈ ಆದಮೇಲೆ ಇದೆ, ಸ್ವಲ್ಪ ಫ್ರೈ ಆಗಿದೆ ಎಲ್ಲ. ಮೆಂತ್ಯನೂ ಚೆನ್ನಾಗಿ ಹುರಿದಿದೆ. ಇದು ಮೊದಲೇ ಹಾಕ್ಬಿಟ್ರೆ ಸೀದ್ಬಿಡುತ್ತೆ. ಇದೆ ಸ್ವಲ್ಪ ಗಟ್ಟಿ ತೆಕ್ಕೊಂಡಿರೋ ಹುಣಸೆ ರಸನ ಹಾಕ್ಕೊಬಿಡೋಣ. ಇವಾಗ ಗಟ್ಟಿ ತೆಗ್ದಿರೋ ಹುಣಸೆ ರಸದಲ್ಲಿರೋ ನೀರಿನ ಅಂಶ ಬತ್ತಬೇಕು. ಇವಾಗ ಸ್ವಲ್ಪ ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಬೆಲ್ಲ ಇದೆ, ಇದನ್ನು ಹಾಕ್ಕೊಬಿಡೋಣ. ಹಾಕ್ಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ಏನು ನಾವು ಪುಡಿ ಮಾಡಿದ್ವೋ ಇದು ಹುಣಸೆ ರಸದ ನೀರು ಬತ್ತಬೇಕು, ಬತ್ತಿದೆ. ಇವಾಗ ನಾವು ಪುಡಿ ಮಾಡಿರೋ ಪುಡಿನೂ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡೋಣ. ಇವಾಗ ರೆಡಿಯಾಗಿದೆ, ಸಾಕು. ಗ್ಯಾಸ್ ಇದರಲ್ಲೇನು ಹುಣಸೆ ರ ಹಣ್ಣಿನ ರಸ ಬತ್ತಬೇಕಷ್ಟೇ, ಬತ್ತಿದೆ, ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ನಮಗೆ ಹಾಗಲಕಾಯಿ ಕರೆದ್ರದನ್ನು ತಣ್ಣಗಾಗಿದೆ. ಇವಾಗ ಒಂದು ಟಿಪ್ಸು, ಹೆಲ್ದಿ ತುಂಬ ಆರೋಗ್ಯಕರ ಟಿಪ್ಸು ಇದು ನನಗೆ ನನ್ನ ತಂಗಿ ಹೇಳಿದ್ದು. ನನಗೆ ಸ್ವಲ್ಪ ಯಾವಾಗಲೂ ಬಾ ಹೀಟ್ ಜಾಸ್ತಿ ಆದಾಗ ಬಾಡಿ ಎಲ್ಲ ಊದ್ಕೊಂಡಂಗೆ ಆಗ್ಬಿಡೋದು, ಹೊಟ್ಟೆ ಗುರಿ ಈ ಥರ ಹಿಂಸೆ ಆಗೋದು. ಅದಕ್ಕೆ ನನ್ನ ತಂಗಿ ಹೇಳಿದ ಟಿಪ್ಸ್ ಇದು. ಸ್ವಲ್ಪ ಒಂದು ಸ್ಪೂನ್ ಮೆಂತ್ಯನ ಒಂದು ಸೈಡಿಗೆ ಇಟ್ಕೊಂಬಿಡು, ಓಡಾಡ್ಕೊಂತ ಮಾಡ್ಕೊಂತ ಒಂದೆರಡೆರಡೆ ಕಾಳು, ಒಂದೇ ಸಲ ತಿನ್ನೋಕ್ಕಾಗಲ್ಲಿದ್ದು, ಒಂದೆರಡೆರಡೆ ಕಾಳು ಬಾಯಾಗ ಹಾಕ್ಕೊಂಡು ಜಗಿತಾ ಇರು. ಜಗಿತಾ ಇದ್ದರೆ ಅದು ಸ್ವಾದನೂ ಅಷ್ಟೇ ಚೆನ್ನಾಗಿರುತ್ತೆ, ಟೇಸ್ಟು. ಮತ್ತು ಸ್ವಲ್ಪ ಊದ್ಕೆ ಥರ ಇರುತ್ತಲ್ಲ, ಊ ಬಾಡಿ ಹೀಟಿಗೆ ಊದ್ಕೊಳ್ಳುತ್ತೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಬಾಡಿನೂ ತಂಪಾಗುತ್ತೆ ಅಂತ ಹೇಳಿದ್ಲು. ನಾನು ಹಾಗೆ ಮಾಡಿದೆ. ನನಗೆ ಎಷ್ಟು ಹಗುರ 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 ಬಾಡಿ ಎಷ್ಟು ಸಾಫ್ಟ್ ಅನ್ನಿಸ್ತತೆ, ಎಷ್ಟು ಕೆಲಸ ಮಾಡಿದ್ರೂ ತ್ರಾಸು ಅನಿಸಲ್ಲ. ಆತು ದೇಹದಾಗಿರೋ ಒಂದು ಕಹಿ ಅಂಶ ಆಗಲಿ ಮತ್ತು ವಾಯು ಅಂಶ ಆಗಲಿ ತೆಗೆಯುತ್ತೆ. ಹಾಗಾಗಿ ಇದು ತುಂಬ ತುಂಬಾ ಒಳ್ಳೆ ಟಿಪ್ಸು, ಫಾಲೋ ಮಾಡಿ, ತುಂಬ ಚೆನ್ನಾಗಿ ಅನ್ನಿಸ್ತತೆ ಇದು. ಇವಾಗ ತಣ್ಣಗಾಗಿದೆ. ಇವಾಗ ನಾವು ಕರೆದಿಟ್ಟಿರೋ ಇದಕ್ಕೆ ಹಾಗಲಕಾಯಿಗೆ ಅಷ್ಟನ್ನು ಹಾಕ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಇಟ್ಕೊಂಡಂಗೆ ನಮ್ಮ ಮನೆಗಳಲ್ಲೆಲ್ಲ ರೊಟ್ಟಿ ಇರುತ್ತಲ್ಲ, ದಿನ ರೊಟ್ಟಿ, ಹಾಗಾಗಿ ನಮಗೆ ರೊಟ್ಟಿ ಚಪಾತಿಗೆ ಖರ್ಚಾಗ್ಬಿಡುತ್ತೆ ಅನ್ನಕ್ಕೇನೆ.
ಕ್ಲೀನಾಗಿ ಇಟ್ಕೊಂಡ್ರೆ ನಾವೆಷ್ಟು ದಿನ ಎರಡರಿಂದ ಮೂರು ತಿಂಗಳನ್ನು ಇಟ್ಕೋಬೋದು. ಹುಣಸೆ ರಸ ನಾವು ಕ್ಲೀನಾಗಿ ಎಣ್ಣೆಯಲ್ಲಿ ಬತ್ತಿಸ್ಬೇಕಾಗತ್ತೆ. ಇದು ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಮಗೆ ಇನ್ನೂ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕ್ಕೊಂಬಿಡೋಣ. ವಾವ್, ತುಂಬ ತುಂಬಾ ಟೇಸ್ಟ್, ಅದ್ಭುತ ಟೇಸ್ಟ್ ಆಗಿದೆ. ಕಂಪ್ಲೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ತುಂಬಾ ಟೇಸ್ಟು. ನಾವು ಇಟ್ಕೊಂಡಂಗೆ ಹತ್ತು ಹದಿನೈದು ದಿನ ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ನಮ್ಮ ಮನೆಯಲ್ಲ ಬೇಗ ಒಂದೆರಡು ದಿನಕ್ಕೆ ಮೂರು ವಾರದೊಳಗೆ ಖಾಲಿ ಆಗುತ್ತೆ. ಇದು ತುಂಬಾ ಟೇಸ್ಟು. ಅನ್ನಕ್ಕೆ ಸ್ವಲ್ಪ ನಾವು ಎಣ್ಣೆ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಅನ್ನಕ್ಕೆ ಹಾಕ್ಯಂಡು ಕಲ್ಸ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬ ಟೇಸ್ಟು. ಹಂಗಾಗಿ ಇಲ್ಲಿ ನಾವು ಮೆಂತೆ ಮತ್ತೆ ಒಗ್ಗರಣೆಗೂ ಹಾಕಿದ್ದೀವಿ. ಇದು ಹಾಗಲಕಾಯಿ ಜೊತೆಗೆ ಮೆಂತೆನೂ ಒಳ್ಳೆಯದು. ಅದೇ ನಾವು ತಿಂದರೆ ದೇಹನೇ ಸಾಫ್ ಆಗ್ಬಿಡುತ್ತೆ. ಎಷ್ಟು ಕೆಲಸ ಮಾಡಿದ್ರೂ ತ್ರಾಸು ಅನಿಸಲ್ಲ. ಎಲ್ಲೆಲ್ಲಿ ನಮಗೆ ವಾಯು ಎಲ್ಲ ಕಲೆಕ್ಟ್ ಆಗಿರುತ್ತೋ ಅದನ್ನೆಲ್ಲ ರಿಲೀಸ್ ಮಾಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಮೆಂತೆನೂ ಹಾಕಿದ್ದೀವಿ. ತುಂಬ ಒಳ್ಳೆಯ ಒಂದು ಹೆಲ್ದಿ ರೆಸಿಪಿ ಇದು, ಆರೋಗ್ಯಕರ ರೆಸಿಪಿ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.